ಏನೋ ಬಸಪ್ಪನ ಸೇವೆ ಮಾಡಬೇಕು, ಸೇವೆ ಮಾಡ್ಕೊಂಡು ಸಾಕ್ತಾ ಇದ್ದೀವಿ. ಇಲ್ಲಿ ಗುಡಿಲಿರೋ ದೇವ್ರ ಪೂಜೆ ಮಾಡ್ತಾರೆ, ನಾವು ಕಿವ್ಕೆ ಪೂಜೆ ಮಾಡಿ ಇವನ್ನೇ ಸಾಕ್ತಾ ಇದ್ದೀವಿ ಅಷ್ಟೇ.
ನೋಡೋದು ಇರಲಿ ಬಿಡ್ರಿ ಅಣ್ಣ. ನೋಡ್ಬೋದು, ಎರಡು ಒಳ್ಳೆ ಕರಗಳು, ತುಂಬ ಖುಷಿ ಆಯ್ತು ಈ ಥರ ಕರಗಳು ನೋಡ್ತಾ ಇದ್ದೀನಿ. ಇವಾಗ ಇದು ಎಷ್ಟು ವರ್ಷ?
ಇದಕ್ಕೆ 11 ವರ್ಷ, 11
11 ವರ್ಷ.
11 ವರ್ಷ.
ವರ್ಷ ನಡೀತಾ ಇದೆ.
11 ವರ್ಷ ಅಂದರೆ
ಚೇತನ್ ಯಾರು? ರಂಗೇನಹಳ್ಳಿ ರಂಗೇಗೌಡ. ಓ Rangegowdru.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಂಗೇಗೌಡ ಮಾತಾಡ್ತಾ ಇರೋದು. ಸುಮಾರು ಒಂದು ವರ್ಷನೇ ಆಗಿತ್ತು ಅನ್ಸುತ್ತೆ ನಾನು ಅರ್ಚಕರಹಳ್ಳಿಗೆ ಬಂದು. ಮತ್ತೊಮ್ಮೆ ಅರ್ಚಕರಹಳ್ಳಿಗೆ ಬಂದು ಗಜ ಓರಿಯವ್ರನ್ನ ಮಾತಾಡಿಸ್ಕೊಂಡು ತಿರ್ಗಾ ಇವಾಗ ಯಾವ್ಯಾವ ಹಳ್ಳಿಕಾರು ತಳಿಯ ಓರಿಗಳು ಮತ್ತು ಕರುಗಳನ್ನ ಸಾಕಿದ್ದಾರೆ ಬನ್ನಿ ಅವರು ತಿರ್ಗಾ ಇವಾಗ ಯಾವ್ಯಾವ ಓರಿಗಳು ಕಟ್ಟಿದ್ದಾರೆ, ಎಷ್ಟು ಬಿತ್ತನೆ ಓರಿ ಕಟ್ಟಿದ್ದಾರೆ ಮತ್ತು ಯಾವ್ಯಾವ ಹಳ್ಳಿಕಾರ್ ಕರುಗಳು ಹಸುಗಳಿದೆ ಎಲ್ಲ ಕೇಳಿ ಒಂದೊಂದಾಗಿ ತಿಳ್ಕೊಳ್ಳೋಣ. ನಮಸ್ಕಾರ ಅಣ್ಣ.
ನಮಸ್ತೆ ಅಣ್ಣ.
ಅಮ್ಮ ನಮಸ್ಕಾರ.
ನಮಸ್ಕಾರ.
ಅಮ್ಮ ನೀವು ಪರಿಚಯ ಮಾಡ್ಕೊಕೊಡಿ.
ಈಗ ಹೇಮಲತಾ ಅಂತ, ಅಚ್ಚಗ್ರಳ್ಳಿ, 31ನೇ ವಾರ್ಡು.
ಸಾಕು ಅಣ್ಣ, ನಿಮ್ಮ ಪರಿಚಯ ಮಾಡ್ಕೊಕೊಡಿ.
ಅಣ್ಣ, ನಾನು ವೀರಭದ್ರಯ್ಯ ಅಂದ್ಬಿಟ್ಟು, ನಮ್ಮ ತಂದೆ ಹೆಸರು ರುದ್ರಯ್ಯ ಅಂತ.
ಹಾಂ,
ramanagara ತಾಲೂಕು, ramanagara ಜಿಲ್ಲೆ, ಐಜೂರು ಪೋಸ್ಟು, ಅರ್ಚಕರಹಳ್ಳಿ ಅಂತ.
ಓಕೆ ಅಣ್ಣ, ನೀವು ಮದುವೆ ಆಗಿ ಅಣ್ಣ ಎಷ್ಟು ವರ್ಷ ಆಯಿತು?
ನಾನು ಮದುವೆ ಆಗಿ ಒಂದು 30 ವರ್ಷ ಆಗಿರಬೇಕು.
30 ವರ್ಷದಿಂದ ಒಟ್ಟಿಗೆ ಎಲ್ಲ ಸಂಸಾರ ಮಾಡ್ಕೊಂಡು ಹಸುಗಳೆಲ್ಲ ನೋಡ್ಕೊ ಬರ್ತಾ ಇದ್ದೀರಾ.
ಎಲ್ಲ ಒಟ್ಟಿಗೆ ಒಟ್ಟಿಗೆ ಎಲ್ಲ ಒಟ್ಟಿಗೆ ಐತೆ.
ನಿಮ್ಮ ಮಿಸ್ಸಸ್ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವರೇ ಸಪೋರ್ಟು.
ಚೆನ್ನಾಗಿ ಮಾಡ್ತಾರೆ ಅವರೇ, ಅವ್ರದ್ದೇ ಸಪೋರ್ಟು. ಅವರೇ ದನ ಕರಿಂದ ನಾನು ಡ್ಯೂಟಿಲಿರೋದು, ನಾನು ಬೆಸ್ಕ ಮೇಲಿರೋದು.
ಹಾಂ ಅಣ್ಣ.
ಬೆಸ್ಕ ಮೇಲೆ ಇದ್ರೆ ನಾನು ಏನಾದರೂ ಮಾರುವಾಗ ತರುವಾಗ ಅಷ್ಟೇನೆ, ನೋಡೋದೆಲ್ಲ ಅವ್ರದ್ದೇ, ಸೌಕರ್ಯ ಎಲ್ಲ ಅವ್ರದ್ದೇ.
ಹಾಂ, ಆ ಕರೆ ನೋಡೋದು ಮನೆ ತಾವೆಲ್ಲ.
ಹಾಂ, ಸೌಕರ್ಯದೇನು ಅವ್ರದ್ದೇ.
ಎಲ್ಲಿ ತಂದಿದ್ದು?
ಇದು ಕುಂಪಾಪುರನ ಏನು ಬಿಳ್ಗುಂಬ.
ಬಿಳಗುಂಬ ಅಣ್ಣ, ಇದು ಬಿಳಗುಂಬ ಸಿದ್ದೇಗೌಡ್ರ ಹತ್ರ ತಗೊಂಬಂದೆ.
ಹಾಂ
ಇದು ಅವರು ಎತ್ತೆ ಕೂಟಕ್ಕೆ ಅಂತ ತಗೊಂಬಂದು ಮಡಿಕೊಂಡಿದ್ರು.
ಹಾಂ
ನಾನು ನನಗೆ ಇಚ್ಛೆ ಆಯಿತು, ಓರಿಗೆ ಚೆನ್ನಾಗಾಯ್ತದೆ, ಎತ್ತು ಮಾಡಿದ್ರೆ ಎತ್ತು ಕಾಯ್ತದೆ, ಓರಿಗಾದ್ರೆ 100 ಜನ ಹುಡ್ತಾರೆ ನೋಡ್ತಾರೆ, 100 ಜನ ಕರ 100 ಕರ ಹುಡ್ತವೆ. ನಾನು ಓರಿ ಮಾಡ್ತೀನಿ ಕೊಡಪ್ಪ, ನನಗೂ ಒಂದು ಹೆಸರಾಗಲಿ, ನಿನಗೂ ಒಂದು ಹೆಸರು ಇರ್ತದೆ, ಇಂಥವ್ರ ಹತ್ರ ತಂದದ್ದು ಅಂದ್ಬಿಟ್ಟು ನಾನು ತಗೊಂಡು ಬಂದೆ ಅಣ್ಣ.
ಅಣ್ಣ, ಇದು ಎಷ್ಟೆಲ್ಲ ಐತೆ
ಇದು ಈಗ ಎರಡಲ್ಲ ಕೆಡಗದೆ ಅಮ್ಮ, 15 ದಿವಸ ಆಯಿತು ಕೆಡಗೆ, ಬೆಳಗುಂಬದಲ್ಲಿ ತೊಗೊಂಡ್ಬಂದದ್ದು.
ಅಂದರೆ ಇದು ಯಾವ ಊರಿಗೆ ಹುಟ್ಟಿರೋದಣ್ಣ?
ಅಜ್ನಳ್ಳಿ ಓರಿಗೆ ಕೊಟ್ಟಿದ್ದು. ಹಾಂ, ಅಜ್ಜನಹಳ್ಳಿ ಓರಿಗೆ ಕೊಟ್ಟಿದ್ದು.
ಅಜ್ನಳ್ಳಿ ಊರಿಗೆ. ಇವಾಗ ಎಷ್ಟೆಲ್ಲ ಐತೆ ಇದು?
ಈಗ ಎರಡಲ್ಲಿಗೆ ಬಿದ್ದದೆ, ಒಂದು 15 ದಿವಸ ಆಗದೆ.
ದಿವಸ ಆಗೈತೆ.
ಹಾಂ, ಬಿಡ್ತಾ ಇದೀವಣ್ಣ.
ಅಂದರೆ ಹಸಿನ ಮೇಲೆ ಬಿಡ್ತಾ ಇದ್ದೀರಾ? ಎಲ್ಲ ಚೆನ್ನಾಗೈತೆ, ಜೋರಾಗೈತೆ.
ಹಸಿನ ಮೇಲೆ ಜೋರಾಗೈತೆ, ಒಂದು 60 ಹಸಿಗೆ ಬಿಟ್ಟಿದ್ದೀವಿ ನೋಡಿ.
ಹಾಂ,
ಎರಡಲ್ಲಿಗೆ ಈಗ ಬಿದ್ದೈತೆ.
ಈಗ ಎರಡಲ್ಲಿ ಬಿದ್ದದೆ.
ಹಾಂ, ಒಂದು 15 ದಿವಸ ಆಗೈತೆ, 2 ವಾರ.
ಎಷ್ಟು ದಿವಸ ಆಯ್ತಣ್ಣ? ಅಂದರೆ ಅಣ್ಣ ಇದು ನಿಮ್ಗೆ ಏನು ಬೆಲೆ ಬಿದ್ದಿತ್ತಣ್ಣ?
ನಾನು ತಂದಾಗ ಮಗ 1 ಲಕ್ಷ, 1.5 ಲಕ್ಷ
ಹಾಂ, ಇವಾಗ ಕೊಡ್ತೀರಣ್ಣ ಯಾರಾದ್ರು ಬಂದರೆ?
ಕೊಟ್ಟಿದ್ದೀನಿ, ಕೊಟ್ಟಿದ್ದೀನಿ ದೊಡ್ಡಬಳ್ಳಾಪುರದವ್ರಿಗೆ ಕೊಟ್ಟಿದ್ದೀನಿ.
ಹಾಂ, ಇವಾಗ ಕೊಟ್ಟಿದ್ದೀರಾ? ಅಲ್ಲಿ ಸೇಲ್ ಆಗೈತೆ. ಹಾಂ, ಸೇಲ್ ಮಾಡ್ಬಿಟ್ಟಿದ್ದೀರಾ. ಆದರೂ ಹಸುಗಳ ಮೇಲೆ ಇವಾಗ ಜ್ವರ.
ಹಸ್ಕೊಂಡು ಬಿಡ್ತಾ ಇದ್ದೀನಿ ನಾನು.
ಅವರು ಸೋಮವಾರ ಕಳ್ಕೊಂಡು ಬರ್ತೀವಿ ಅಂತ ಅಂದವ್ರೆ.
ಹಾಂ,
ಇನ್ನೂ ಒಂದು 2 ದಿವಸ ಬೇಕು ಅಣ್ಣ ಅಂದರು. ನೆನ್ನೆ ಫೋನ್ ಮಾಡಿದ್ದು, ಇನ್ನೂ ಒಂದು 2 ದಿವಸ ಬೇಕು ಅಂದವರು.
ಸೋಮವಾರ
ಕೊಟ್ಟಿದ್ದೀನಿ, ದೊಡ್ಡಬಳ್ಳಾಪುರದವ್ರು ಕೊಟ್ಟಿದ್ದು.
ವ್ಯಾಪಾರ ಆಗೋಗೈತೆ.
ಆಗ ವ್ಯಾಪಾರ ಆಗೈತು.
ಓಕೆ. ಅಂದರೆ ಅಣ್ಣ ಅವರು ಈ ಕ್ರಾಸಿಂಗ ಎತ್ಕ ಏನು ಕಂತ ಅವ್ರು ತಗೊಂಡೆ
ಅವರು ನಾವು ಏನು ತೊಗೊಂಡವ್ರೆ ಅಂತ ನನಗೆ ಗೊತ್ತಿಲ್ಲ.
ನಿಮಗೆ ಅಂತ ಹೇಳೋದು
ನಮಗೆ ಏನು ಒಟ್ಟಿನಲ್ಲಿ ಓರಿ ಬೇಕು ಅಂತ ಓರಿ ವ್ಯಾಪಾರ ಮಾಡ್ಕೊಂಡವ್ರೆ, ತೊಗೊಂಡವ್ರೆ.
ಓರಿ ಬೇಕು ವ್ಯಾಪಾರ
ಅವ್ರು ಕೂಟನೇ ಮಾಡ್ಕೊತಾರೆ, ಓರಿಗೆ ಬಿಟ್ಕೊತಾರೆ ಗೊತ್ತಿಲ್ಲ.
ಅಂದರೆ ಅಣ್ಣ ಕೂಟಕ್ಕೂ ಆಯ್ತದೆ, ಓರಿಗೂ ಆಯ್ತದೆ ಅಣ್ಣ, ಎರಡಕ್ಕೂ ಆಯ್ತದೆ.
ಎರಡಕ್ಕೂ ಆಯ್ತದೆ ಮಾಡ್ಕೊಂಡ್ರೆ. ಹಾಂ, ಎರಡಕ್ಕೂ ಆಯ್ತದೆ.
ಈಗ ಎಷ್ಟು ವರ್ಷ ಅಣ್ಣ ಇದು ಎರಡಲ್ಲ ಅಂದರೆ ಇವಾಗ
ಈಗ ಎರಡಲ್ಲೂ ಅಂದರೆ ಒಂದು 2.5 ವರ್ಷ, 2.75 ವರ್ಷ ಆಗೈತೆ ಮಾಡಿ. ಹ್ಞೂ, ಅಷ್ಟೇ.
2.5 ವರ್ಷ ಅಲ್ಲ. ತಿಂಡಿ ಎಲ್ಲ ಚೆನ್ನಾಗಿ ತಿಂತೈತಾ?
ಎಲ್ಲ ತಿಂತದೆ.
ಹಾಲಿಗೆ ಹಾಕ್ತಿರಲ್ಲ?
ಎಲ್ಲ ಹಾಲು ಹಾಕ್ತೀವಿ, ಮೊಟ್ಟೆ ಕೊಡ್ತೀವಿ, ಹಾಲು ಮೊಟ್ಟೆ ಕೊಡ್ತೀವಿ. ಮಾಮೂಲಿ ರವೆ ಬೂಸ, ಚಕ್ಕೆ ಬೂಸ, ಮುಸ್ಕಿನ ಜೋಳದ ನುಚ್ಚು, ಹುಳ್ಳಿ, ಇವು ಎಲ್ಲ ಥರ ಕಾಳು ಇಷ್ಟು ಮಿಕ್ಸ್ ಮಾಡಿ ಕೊಡ್ತದೆ.
ಹಾಂ, ವ್ಯಾಪಾರ ಆಗೋಗೈತೆ ಅಣ್ಣ.
ಹಾಂ, ಆಗೈತಣ್ಣ.
ಓಕೆ, ಬನ್ನಿ ಅಣ್ಣ, ಇನ್ನೊಂದು ಓರಿ ಐತೆ, ಅದ್ರ ಬಗ್ಗೆ ಹೇಳಿ. ಬನ್ನಿ ಅಣ್ಣ, ಈ ಓರಿ ಇದು ಅಣ್ಣ.
ಅಣ್ಣ, ಇದು ಈಗ ಒಂದು ತಿಂಗಳಾಯ್ತು ತಂದು.
ಹಾಂ,
70,000 ಕೊಡ್ತಾಂಬಂದೆ. ಇದು ಇದ್ರ ಹತ್ರ ಕಟ್ಕಂಪಾಳ್ಯದ ಹತ್ರ ಗೊಲ್ದ್ರ ದೊಡ್ಡಿದ್ದು, ಗೊಲ್ದ್ರ ದೊಡ್ಡಿ, ಕಟ್ಕಂಪಾಳ್ಯದ ಹತ್ರ ಗೊಲ್ದ್ರ ದೊಡ್ಡಿ.
ಏನು ಗಲ್ದ್ರು ದಡ್ಡಿ ಇದು ಅಂದರೆ 14 ಯಾವ ಊರಿಗೆ ಹುಟ್ಟಿರೋದು ಇದು?
ಇದು 17ವರೆಗೆ ಹುಟ್ಟಿದೆ.
ಇದು 14 ಊರಿಗೆ ಹುಟ್ಟಿರೋದು.
ಹಾಂ, 17ವರೆಗೆ ಹುಟ್ಟಿರೋದು.
ಅಂದ್ರೆ ಅಣ್ಣ ಇದು ಏನಕ್ಕೆ ಅಂತ ತಂದಿರ್ತೀವಿ ಓರಿನ ನೀವು? ಹೊರ್ಗರ ಇದು ಇದು
ಇದು ಈಗ ನಾವು ಓರಿ ಮಾರಿದ್ದು ಇರಲಿ, ನಮ್ಮ ಹತ್ರ ಸಾಕ್ತಾರನ ಏನೋ ಎಲ್ಲ ಚೆನ್ನಾಗೈತೆ, ಮಕ ಚೆನ್ನಾಗೈತೆ, ಬಣ್ಣ ಕಾಲು ಕಂಬ ಎಲ್ಲ ಚೆನ್ನಾಗೈತೆ, ಓರಿಗೆ ಸಾಕೋಣ ಅಂತ ತಂದಿದ್ದೀವಿ.
ಹಾಂ,
ಎರಡರಲ್ಲಿ ಯಾವ್ದು ಕಾರು ಮಾಡ್ಕೋಬೋದು. ನಮ್ಮ ಹತ್ರ ಇದ್ದರೆ ನಾವು ಓರಿನೇ ಮಾಡ್ತೀವಿ. ಬೇರೆಯವ್ರು ಹೋದರೆ ನಮ್ಮ ಕೂಟಕ್ಕದೆ ಅಂತ ಕೂಟ ಮಾಡಿಕೊಂಡ್ರು ಕೂಟಕ್ಕೂ ಆಯ್ತಂದ್ರು.
ಅಂದರೆ ಅಣ್ಣ ಇದು ಎಷ್ಟು ತಿಂಗಳು ಕರು?
ಆ ಹಣ ಏನು ಒಂದು 16 ತಿಂಗಳು ಆಗಿರ್ಬೇಕಷ್ಟೇ.
16 ತಿಂಗಳು.
ಇನ್ನೂ ನೋಡಿ ಇಲ್ಲ ಅಲ್ಲೊಂದು ಚೂರು ಎಡೆ ಬಿಟ್ಟಿಲ್ದ್ರ 16 ತಿಂಗಳು 17 ತಿಂಗಳು ಆಗಿರ್ಬೇಕಷ್ಟೇ.
ಹಾಂ, ನೀವು ತಂದು ಎಷ್ಟು ದಿವಸ ಆಯ್ತಣ್ಣ?
ಒಂದು ತಿಂಗಳಾಯಿತು.
ಒಂದು ತಿಂಗಳಾಯ್ತು.
ಒಂದು ತಿಂಗಳಾಯ್ತು.
ಅದೇ ಕುಡಿಯೋದು ಬಿಟ್ಟು ಎಷ್ಟು ದಿವಸ ಆಗಿರ್ತೈತೆ?
ಅವರು ತಂದಿದ್ರು, ನಮಗೂ ಗೊತ್ತಿಲ್ಲ ಅಂದ್ರೆ ಅವ್ರವೇ ತಂದಿದ್ದು.
ಅವರು ತಂದಿರೋದ ಆಯ್ತಾ? ಅಂದ್ರೆ ಅಣ್ಣ ಇದು ಕೂಟಕ್ಕೂ ಆಗ್ಬೋದು, ಎತ್ತಿಗೆ ಓರಿಗೂ ಆಗ್ಬೋದು.
ಎರಡಕ್ಕೂ ಆಗುತ್ತೆ, ಎರಡಕ್ಕೂ ಆಗುತ್ತೆ.
ಹಾಂ, ಓಕೆ ಅಣ್ಣ. ಎಲ್ಲ ಎಲ್ಲ ಬಗ್ಗೆ ಚೆನ್ನಾಗೈತೆ, ಏನು ತೊಂದರೆ ಇಲ್ವಾ?
ಚೆನ್ನಾಗಿದೆ ಬಣ್ಣ. ಬಾಬರ್ ಮೂತಿ ನೋಡಿ, ಮೂತಿ ಎರಡೇ ರೇಕು, ಮೂತಿ ಚೆನ್ನಾಗದೆ, ಎರಡೇ ರೇಕು, ಕತ್ತು ಬಣ್ಣ ಚೆನ್ನಾಗೈತೆ. ಮೈಸೂರಳ್ಳಿಯವ್ರಿಗೆ ಭಾರಿ ಚೆನ್ನಾಗಾಯ್ತದೆ ಓರಿ ಇದು. ಕೂದಲು ಚಂದ, ಜಾತಿ ಎಲ್ಲ ಚೆನ್ನಾಗೈತೆ,
ಅಂದ್ರೆ ಅಣ್ಣ ಇದು ದೊಡ್ಡ ದೊಡ್ಡ ಎತ್ತು ಆಗ್ಬೋದಾ ಇಲ್ಲ ಹೆಂಗಿದು ಎತ್ತು ಮಾಡಿದ್ರೆ
ಆಯ್ತದೆ. ಏನು ಅಂತ ಹೇಳ್ಕೊಳ್ಳೋ ದೊಡ್ಡ ಎತ್ತಾಗಲ್ಲ, ಮೀಡಿಯಮ್ಗೆ ಆಯ್ತದೆ. ಹ್ಞೂ,
ಮೀಡಿಯಮ್ ಆಯ್ತದೆ. ಅಂದ್ರೆ ಅಣ್ಣ ಗೆಣ್ಣಿನ ಬಿಟ್ಬಿಟ್ಟದೆ.
ಗಿಣ್ಣೆಲ್ಲ ಬಿಟ್ಟಿರ್ತದೆ. ಅಂಥ ದೊಡ್ಡತನ ಹೇಳ್ಕೊಳ್ಳೋವಂಥ ದೊಡ್ಡತನ ಆಗಲ್ಲ. ಇದ್ದದಕ್ಕೆ ಓರಿಗೆ ಆಗಲಿ ಎತ್ತಿಗೆ ಆಗಲಿ ಒಳ್ಳೇದು ಬಾಬರು.
ಹಾಂ, ಓಕೆ ಅಕ್ಕ. ಈ ಓರಿ
ಈ ಊರ ಮನೇಲಿ ಹುಟ್ಟಿದ್ದೇನೆ, ಗಜಾವಗಿರಿ ಮಗ.
ಅದೇ ಗಜ ಓರಿ ಮಗ ಇದು. ಇದಕ್ಕೇನು ಹೆಸ್ರಿಕ್ಕಿರೋದು?
ಇದು ಕಲ್ಕಿ ಅಲ್ಲ, ಇದು ಗಜ ಅಂತಾನೆ ಹೆಸ್ರಿಕ್ಕಿದ್ದೀವಿ.
ಇದಕ್ಕೂ ಗಜ ತಂದಿಕ್ಕಿದ್ದೀರಾ?
ಹ್ಞೂ, ಕಲ್ಕಿ ಅನ್ನೋದು ಸತ್ತೋಯ್ತು, ಗಜ ಅಂತ ಇದೆ ಹೆಸ್ರಿಕ್ಕಿದ್ದೀವಿ.
ಅದೇ ಇದು. ಹಾಂ, ಇದಕ್ಕೆ ಹೆಸ್ರಿಕ್ಕಿದ್ದೀರಾ?
ಹ್ಞೂ,
ಇದಕ್ಕೆ ಕಾಲು ಸ್ವಲ್ಪ ಏಟಾಯ್ತದ, ಸೊರೈತಾ?
ಇದಕ್ಕೆಲ್ಲ ಕಲ್ಕಿಗೆ
ಇದಕ್ಕೆಲ್ಲ ಅದಕ್ಕೆ ಕಲ್ಕಿಗೆ ಏಟ ಇದ್ದಿದ್ದು
ಕಲ್ಕಿಗೆ
ಕಲ್ಕಿಗೆ ಏಟಿದ್ದು.
ಅದನ್ನ ಕೊಟ್ಬಿಟ್ಟು.
ಹಾಂ, ಅದು ಕೊಟ್ಬಿಟ್ರಾ?
ಹ್ಞೂ,
ಹಾಂ, ಕಲ್ಕಿ ಕೊಟ್ಬಿಟ್ಟು.
ಹಾಂ,
ಕಲ್ಕಿ ಇದು ಗಜನ ಮಗ ಕಲ್ಕಿ.
ಕಲ್ಕಿ
ಗಜನ್ ಮಗ ಕಲ್ಕಿ. ಓಕೆ, ಇವಾಗ ಇದು ಎಷ್ಟು ವರ್ಷ?
ಇದಕ್ಕೆ 11 ವರ್ಷ, 11
11 ವರ್ಷ.
11 ವರ್ಷ.
ವರ್ಷ ನಡೀತಾ ಇದೆ.
11 ವರ್ಷ ಅಂದರೆ ಎಲ್ಲ ಕಡೆ ಮಳೆ ಈಗ ಅಲ್ಲೂ.
ಹ್ಞೂ ಹ್ಞೂ, ಕಡೆ ಮಳೆ 11 ವರ್ಷ ನಡೀತಾ ಇದೆ.
11 ವರ್ಷದಿಂದ ನಿಮ್ಮ ಮನೇಲಿ ಐತೆ.
ನಮ್ಮನೆ ಹುಟ್ಟಿದಾಗಿಂದನೂ ನಮ್ಮನೇಲೇ ಇರೋದು.
ಹಾಂ,
ಹ್ಞೂ, ಹುಟ್ಟಿದ ದಿನದಿಂದ ನಮ್ಮನೇಲೇ ಅದೇ.
ನೋಡ್ಬೋದು ಗಜ ಓರಿ ಇದೆ.
ಹಾಂ,
ಇವಾಗ ತಿಂಡಿ ಹಸಿದ ಮೇಲೆ ಹೆಂಗೈತೆ ಇವಾಗ?
ಇವಾಗೂ ಚೆನ್ನಾಗದೆ ಹಸಿನ ಮೇಲೆ.
ಚೆನ್ನಾಗಿ ಹತ್ತದ ಇವಾಗ?
ಓ, ಇವಾಗೂ ಚೆನ್ನಾಗದೆ.
ಜೋರಾಗದ?
ಎರಡೆರಡು ಕರ ಆಡ್ದಂಗೆ ಆಡ್ತದೆ.
ಜೋರ ಆಡ್ತದೆ ಇವಾಗನು.
ಹಾಂ, ಇವಾಗೂ ಹಂಗೆ ಆಡ್ತದೆ.
ತಿಂಡಿ ಎಲ್ಲ ಏನು ತಿಂತ ಚೆನ್ನಾಗಿ ತಿಂತ?
ಎಲ್ಲ ಚೆನ್ನಾಗಿ ತಿಂತದೆ. ಏನಾರ ಕೊಡ್ರಿ, ಇಂಥದ್ದು ಕೊಟ್ಟರು ಬೇಡ ಅನ್ನಲ್ಲ, ತಿಂತದೆ.
ಹಾಂ, ಚೆನ್ನಾಗಿ ತಿಂತೈತೆ. ಅಂದ್ರೆ ಇವಾಗ ಹೋರಿಗಳು ಎಷ್ಟು ವರ್ಷ ಇರ್ತೈತೆ? ಇವಾಗ ಕ್ರಾಸಿಂಗ್ ಮೇಲೆ ನಿಂತ್ಕೊಂಡಿರೋ ಹೋರಿಗಳು ಎಷ್ಟು ವರ್ಷ ತನಕ ಬದುಕಿರ್ತವೆ?
ಒಂದು 15 ವರ್ಷ 16 ವರ್ಷದ ತನಕ ಕಟ್ಬೋದು, 16 17 ವರ್ಷದ ತನಕ.
ಹಾಂ,
ಆಮ್ಯಾಕೆ ವಯಸ್ಸಾಗೋಯ್ತವೆ ಅವಕ್ಕೆ.
ಆ ವಯಸ್ಸಾಯ್ತವೆ.
ಹ್ಞೂ, ವಯಸ್ಸಾಗೋಯ್ತವೆ.
ಅದೇ ತಿಂಡಿ ಎಲ್ಲ ಏನೇನು ಕೊಡ್ಕೊ ಬರ್ತಿದ್ದೀರಾ ಇವಾಗ ಹೋರಿಗೆ? ಇದು ನಾನು ಎಷ್ಟು 11 ವರ್ಷ ಅಂದ್ರಲ್ಲ, ಇವಾಗ ತಿಂಡಿ ಏನು ಕೊಡ್ತಾ ಇದ್ದೀರಾ?
ಹಾಂ, ಹಾಲು, ಮೊಟ್ಟೆ, ಅವಕ್ಕೆ ಹುಳ್ಳಿಕಾಳು ಕೊಟ್ಟರೆ ಮೇನ್ ಚೆನ್ನಾಗಿರೋದು, ಶಕ್ತಿ ಬರೋದು.
ಹುಳ್ಳಿಕಾಳು.
ಹುಳ್ಳಿಕಾಳು ಮೇನ್ ಇರೋದು.
ಅಂದರೆ ಎಷ್ಟು ಸತಿ ಕೊಡ್ತೀರಾ ಹುಳ್ಳಿಕಾಳು ದಿನಕ್ಕೆ? ಯಾವ ಟೈಮಿಂಗ್ಸಲ್ಲಿ?
ದಿನಕ್ಕೆ ಅಂದರೆ ನಾವು ಬೆಳಗ್ಗೆ ಒಂದು ಸರಿ, ಸಾಯಂಕಾಲ ಒಂದು ಸರಿ.
ಅಂದರೆ ಬರೀ ಹುಳ್ಳಿ ಇದನ್ನು ನೆನೆಸ್ಬಿಟ್ಟು ಕೊಡ್ತೀರಾ, ಹಾಲು ಮಾಡ್ಬಿಟ್ಟು ಕೊಡ್ತೀರಾ?
ಇಲ್ಲ ಇಲ್ಲ, ಮಿಲ್ಗೆ ಹಾಕಿಸ್ಬಿಟ್ಟು ಕಾಳೆಲ್ಲ ತಂದು ಆಡಿಸ್ಬಿಟ್ಟು ಮಿಲ್ಗೆ ಹಾಕಿಸ್ಬಿಟ್ಟು ಕೊಡ್ತೀವಿ. ಎಲ್ಲ ಕಾಳು ಹಾಕ್ತೀವಿ.
ಎಲ್ಲ ಕಾಳು ಹಾಕ್ಬಿಟ್ಟು
ಹಾಂ, ಕಡಲೆಕಾಳು, ಹೆಸ್ರು ಕಾಳು, ಉದ್ದಿನ ಕಾಳು, ಎಲ್ಲ ಕಾಳು ಹಾಕಿಸ್ಬಿಟ್ಟು ಬೆರೆಸಿ ಕೊಡ್ತೀವಿ.
ಹಾಂ ಹಾಂ ಕೈ ತಿಂಡಿ ಥರ ಮಾಡ್ಕೊಡ್ತೀರಾ?
ಇಷ್ಟಿಷ್ಟಪ್ಪ ಮುದ್ದೆ ಥರ ನಾವು ಊಟ ಮುದ್ದೆ ಮಾಡ್ತೀವಲ್ಲ, ಆ ಥರ ಮಾಡಿ ಮಾಡಿ ಕೊಡ್ತೀವಿ.
ಹಾಂ, ಅವಾಗ ಚೆನ್ನಾಗಿ ತಿಂತೈತೆ.
ಅವಾಗ ಚೆನ್ನಾಗಿ ತಿಂತದೆ.
ಅಂದರೆ ಈಗ ಹುಲ್ಲು, ಹಸಿ ಹುಲ್ಲು ಒಣಹುಲ್ಲು ಏನು ಹಾಕ್ತೀರಾ?
ಒಣಹುಲ್ಲೇ ಹಾಕೋದು ಇವಕ್ಕೆ, ಒಣಹುಲ್ಲೇ ಯಾವಾಗೂ.
ಒಣಹುಲ್ಲೆ. ಏನು ನೀವು ಕೊಂಡ್ತೀರಾ ಇಲ್ಲ ಸ್ವಂತ ಹುಲ್ಲಿದೆಯಾ ನಿಮ್ಮದು?
ಸ್ವಂತ ಹುಲ್ಲಿಲ್ಲ, ಕೊಂಡೋದು.
ಕೊಂಡದು.
ಹ್ಞೂ
ಆದರೂ ಕೊಂಡದೇ ಆದರೂ ಇಷ್ಟು ಹಸು ಹೋರಿಗಳನ್ನ ಸಾಕಿದ್ದೀರಾ.
ಹ್ಞೂ, ಎಲ್ಲ ಸ್ವಂತ ಹುಲ್ಲೇನು ಸಾಲಲ್ಲ, ಒಂದು ಸ್ವಲ್ಪ ಬೆಳ್ಕೊಂತೀವಿ, ಅದು ಎತ್ತಕ್ಕೆ ಸಾಲ್ತದೆ.
ಹಾಂ,
ಸ್ವಂತ ಹುಲ್ಲು ಕೊಂಡ್ಕೋತೀವಿ.
ಇವಾಗ ಎಲ್ಲ ಎಷ್ಟು ಹಸು ಕರು ಎಲ್ಲ ಎಷ್ಟವೆ?
12 ರಾಸವೆ.
12.
ಹ್ಞೂ,
ಅಂದರೆ ಮೇವು ಕುಯ್ಕೊಂಬರಕ್ಕೆ ಹೋದ್ರೆ ಎಷ್ಟೊತ್ತಾಗುತ್ತೆ ಕುಯ್ಯೋಕ್ಕೆ?
ಮೇವು ಕೊಯ್ಯಕ್ಕೆ ಹೋದರೆ 4 ಅವರ್ ಬೇಕು 4 ಅವರ್ ಬೇಕು, ಮೀಡಿಯಮ್ 4 ಅವರ್ ಬೇಕು ಎಲ್ಲಕ್ಕೂ ಕುಯ್ಯ.
4 ಅವರ್ ಬೇಕು ಮೇವು. ಹಾಂ, ಓಕೆ ಅಮ್ಮ, ನೋಡ್ಬೋದು. ಈಗ ಹಸಿ ಮೇವು ಇವಾಗ ಏನು ಚಾರ್ಜ್ ಮಾಡ್ತಾ ಇದ್ದೀರಾ ಕ್ರಾಸಿಂಗೆಲ್ಲ?
ಇವಾಗ 600 ರೂಪಾಯಿ ಮಾಡಿದ್ದೀವಿ. ಹ್ಞೂ ಹ್ಞೂ ಹಾಂ, ಬತ್ತಾವೆ.
600 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದೀರಾ. ಹಸುಗಳು ಬರ್ತಾ ಇದೆಯಾ ನಿಮ್ಮ ಭಾಗದಲ್ಲಿ? ಡೈಲಿ ಎಷ್ಟು ಹಸುಗಳು ಬರುತ್ತೆ?
ಒಂದು ದಿನ ಬಂದವ ಒಂದು 2 3 ಬರ್ತವೆ.
ಹಾಂ
ಒಂದೊಂದು ದಿನ ನಿನ್ನೆ ಬರಲೇ ಇಲ್ಲ, ಇವತ್ತು 2 3 ಬಂದು ನೋಡಂಗೆ.
ಹಾಂ, ಅಂದರೆ ಖುಷಿ ಐತೆ ನಿಮಗೆ ಸಾಕ್ತಾ ಇರೋದು ಹಳ್ಳಿ ಕಾರು?
ನಾವೇನು ಹಸು ಬಗ್ಗೆನೇ ಖುಷಿ ಪಟ್ಟು ಸಾಕ್ತಾ ಇಲ್ಲ, ಏನೋ ನಮ್ಮ ಮನೇಲಿ ಬಸಪ್ಪ ಒಂದವನೇ ಸಾಕಬೇಕು ಅಂತ ಸಾಕ್ತಾ ಇದೀವಿ ಅಷ್ಟೇನೇನೆ.
ಅಂದರೆ ನಿಮ್ಗೆ ಇದರಲ್ಲಿ ಆದಾಯ ಬರ್ತಾ ಇದೆಯಾ? ಸಾಕ್ತಾ ಇದೆಯಾ
ಆದಾಯನ ಅಷ್ಟದ್ದು ನಾವು ಸಾಕ್ತಾ ಇಲ್ಲ, ಏನೋ ಬಸಪ್ಪನ ಸೇವೆ ಮಾಡಬೇಕು, ಸೇವೆ ಮಾಡ್ಕೊಂಡು ಸಾಕ್ತಾ ಇದ್ದೀವಿ. ಇಲ್ಲಿ ಗುಡಿಲಿರೋ ದೇವ್ರ ಪೂಜೆ ಮಾಡ್ತಾರೆ, ನಾವು ಕಿವ್ಕೆ ಪೂಜೆ ಮಾಡಿ ಇವನ್ನೇ ಸಾಕ್ತಾ ಇದ್ದೀವಿ ಅಷ್ಟೇನೆ.
ಹಂಗೆ?
ಹಾಂ,
ಅಂದರೆ ಆದಾಯ ಅನ್ನೋದಕ್ಕಿಂತ ಒಂದು ಪ್ರೀತಿ ಅಂತ ಹೇಳ್ಬೋದು.
ಪ್ರೀತಿ ವಿಶ್ವಾಸ ಇದ್ರಿಂದ ಬೇರೆ ಕಡೆಯಿಂದ ನಿನ್ನಂಥವ್ರು ಸಾಕಷ್ಟು ಜನ ಬರ್ತಾರೆ.
ಬರ್ತಾರೆ ಜನ, ಬಸ ಮಕ ಪರಿಚಯ,
ಬಸಪ್ಪನ ನೋಡಕ್ಕೆ ಸಲುವಾಗಿ ಬರ್ತಾರೆ, ನಮ್ಮನ್ನ ನೋಡಕ್ಕೆ ಏನು ಬರಲ್ಲ. ಬಸಪ್ಪ ಸಾಕವ್ರೆ ನೋಡ್ಕೊ ಬರೋಣ ಹೋಗಿ ಅಂತ ಬರ್ತಾರೆ, ಅದೊಂದು ಖುಷಿ.
ಅದೊಂದು ಖುಷಿ. ನೀವು ಅಂದರೆ ಇವಾಗ ಗಂಡ ಹೆಂಡತಿ ಇಬ್ಬರು 30 ವರ್ಷದಿಂದ ಸಾಕೋ ಬಂದಿದ್ದೀರಾ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹಾಂ, ಸಾಕ ಬಂದಿದ್ದೀವಿ.
30 ವರ್ಷ ತಗೊಂಡಲ್ಲ ಕಣಪ್ಪ, ಇನ್ನೂ ಜಾಸ್ತಿ ಆಗದೆ.
ಹಾಂ, ಅಂದರೆ ನೀವಿಬ್ರು ಮದುವೆ ಆದ್ರೆ ಆಗ ನೀವು ಮುಂಚೆ ನಿಮ್ಮ ಮನೆ ಅಲ್ಲೂ ಮಾಡ್ತಾ ಇದ್ದೀರಾ ನಿಮ್ಮ ಅಪ್ಪರ ಮನೆಯಲ್ಲಿ?
ಆದ್ರೆ ನಾವು ಮದುವೆ ಆದದ್ದು 30 ವರ್ಷ.
ನಮ್ಮ ಅಪ್ಪರ ಮನೇಲಿ ಏನು ದನ ಕಟ್ಟಿದ್ದೋ, ಎಮ್ಮೆ ಸಾಕ್ತಿದ್ರು.
ಹಾಂ ಹಾಂ,
ಹಿಂಗೆ ಹೋರಿ ಪಾರಿ ಎತ್ತು ಪತ್ತು ಏನು ಕಟ್ತಿರ್ಲಿಲ್ಲ ಅಪ್ಪ.
ಅಂದರೆ ನಿಮ್ಮ ಮಗ ಎಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ ನಿಮಗೆ?
ನಮ್ಮ ಮಗನೇ ಸಪೋರ್ಟ್ ಜಾಸ್ತಿ ಮಾಡೋದು.
ಮಗ ಸಪೋರ್ಟ್ ಮಾಡೋದಕ್ಕೆ ಮಾಡ್ತಾ ಇದ್ದೀರಾ?
ಹ್ಞೂ, ಮಾಡ್ತಾಯಿದ್ದೀನಿ. ಒಬ್ಬಳು ನಾವು ಮಾಡೋಕ್ಕಾಗ್ಬಿಡ್ತದ?
ಒಬ್ಬರಾಗಲ್ಲ,
ಏನು 12 ರಾಸು ಅಂದರೆ ಮನೇಲಿ ಜನನೂ ಜಾಸ್ತಿ ಇದ್ದೀವಿ ಮಗ ನಾವು, ಮೈದಿರು ನಾದಿನಿದಿರು ಎಲ್ಲ ಜಾಸ್ತಿ ಇದ್ದೀವಿ, ಎಲ್ಲ ಸಾಕೋಕ್ಕಾಗ್ಬಿಡ್ತದ?
ಗೊತ್ತು, ಹೌದು, ಆಗಲ್ಲ ಅಮ್ಮ. ಕೆಲಸ ಕೆಲಸ
ಅವರು ಸಪೋರ್ಟ್ ಮಾಡಿದ್ರೆ ಈಗ ನಾನೊಂದು ಮಾಡೋಕ್ಕೆ ಕೆಲಸ ಮಾಡ್ತಾಯಿದ್ರೆ ಅವನೊಂದು ಕೆಲಸ ಮಾಡ್ತಾನೆ.
12 ರಾಸು ಅಂದರೆ ಎಷ್ಟು ಜನ, ಇಬ್ರು ಮೂವರು ಜನ ಕೆಲಸ ಹಿಡಿತೈತೆ.
ಹಾಂ, ಕೆಲಸ ಹಿಡೀತದೆ.
ಹೌದು, ಮಾಡಲೇಬೇಕು, ಬಿಟ್ಬಿಟ್ಟು
ಮಾಡ್ಲೆ.
12 ರಾಸು ಬರೀ ದನನೇ ಅಲ್ಲ ಕಣಪ್ಪ, 10 ಕುರಿಯವೆ,
ಹೋಗೋಕ್ಕೂ ಆಗಲ್ಲ. ಹಾಂ, ಕುರಿ
ಅವು ಬೇರೆ ಮಗ, 12 ರಾಸು ಬರೀ ಇವೆ.
6 ಆಡವೆ. ದನ 12 ರಾಸವೆ, 10 ಕುರಿ ಅವೆ, 6 ಆಡವೆ, ಅವು ಅವೆ.
ಅಂದರೆ ಪಕ್ಕಾ ರೈತರು ಅಂತಲೇ ಹೇಳ್ಬೋದು ನೀವು.
ಹೌದು,
ಹ್ಞೂ,
ಹಾಂ, ಫುಲ್ ಟೈಮ್ ಇದೇ ಕೆಲಸ ಹಿಡಿತದೆ ಬೆಳಗ್ಗೆ ಸಂಜೆ ಗಂಟ.
ನಾವು ರೈತರೇ ನಾವು.
ಫುಲ್ ಟೈಮ್ ಇದೇ ಕೆಲಸ ಹಿಡಿತದೆ. ಆಮೇಲೆ ಹೊಲ್ದ ಮೇಲೆ ಕೆಲಸನೂ ಮಾಡ್ಕೋತೀವಿ ಮಗ.
ಹಾಂ
ಹೊಲ ಕುಯ್ಯೋಕ್ಕೂ ಹೋಯ್ತೀವಿ, ಹೊಲ ಕಟ್ಟಕ್ಕೆ ಹೋಯ್ತೀವಿ, ಎಲ್ಲ ಹೊಲ್ದ ಕೆಲಸನೂ ಮಾಡ್ತೀವಿ.
ಹಾಂ. ಅಂದರೆ ಇವಾಗ ಕರುಗಳು ಎರಡು ಬಿದ್ದಿದೆ, ಯಾವ ಊರಿಗೆ ತಂದಿರೋ ಬಿಟ್ಟಿರೋ ಕರುಗಳು ಇವೆರಡು?
ಸರ್, ನಮ್ಮದು ಕಲ್ಕಿ ಅಂತ ಕುಂಟೋರಿ ಇತ್ತಲ್ಲ, ಆ ಕುಂಟೋರಿಗೆ ಹುಟ್ಟಿರೋ.
ಹಾಂ, ಆ ಊರಿ ಕುಂಟೋರಿ ಕರುಗಳು ಇವಾಗ ಅವೆರಡು ಓರ್ಗರಗಳು.
ಹ್ಞೂ, ಎರಡು ವರ್ಗರ್ಗಳು, ಎರಡು ವರ್ಗರ ಅವೆ, ಒಂದ್ರದ್ದು ಹೆಣ್ಗರ ಅದೇ.
ಅವೆರಡು ಓರ್ಗರಗಳು ಆಮೇಲೆ ನೋಡೋಣ. ಓಕೆ, ಬನ್ನಿ ಅಣ್ಣ, ಈ ಓರಿ ಈ ಕರು ಬಗ್ಗೆ ಹೇಳಿ ಹಂಗೆ.
ಹೇ ನಡಿಯವ.
ವಿಜಯಣ್ಣ, ನಿಮ್ಮ ಪರಿಚಯ ಎಲ್ಲರಿಗೂ ಗೊತ್ತು. ಹಸುಗಳು ಸಾಕಿದವ್ರಿಗೆ ನಿಮ್ಮ ಪರಿಚಯ ಏನು ಮಾಡ್ಕೊಡ್ಬೇಕು ಅಂತ ಏನಿಲ್ಲ, ಎಲ್ಲರಿಗೂ ಗೊತ್ತಿರ್ತೈತೆ.
ಹೌದು,
ಆದರೂ ಹೊಸ್ದಾಗಿ ಅಣ್ಣ ನೋಡ್ತಾ ಇರೋರಿಗೆ ನಿಮ್ಮ ಪರಿಚಯ ಮಾಡ್ಕೊಕೊಡಿ ಅಣ್ಣ.
ನಮ್ಮ ಹೆಸರು ವಿಜಯ್ ಅಂತ. ನಾವು ಬಂದು ಅರ್ಚಕರಹಳ್ಳಿ, ನಮ್ಮ ಅರ್ಚಕರಹಳ್ಳಿ ಊರು, 32ನೇ ವಾರ್ಡು, ಐಜೂರು ಪೋಸ್ಟು, ramanagara ಜಿಲ್ಲೆ, ramanagara ತಾಲೂಕು.
ಓಕೆ ಅಣ್ಣ, ಇವಾಗ ನೀವು hallikar ತಳಿಗಳನ್ನ ಸಾಕ್ತಾ ಇದ್ದೀರಾ. ನಿಮ್ಮ ತಂದೆ ನಿಮ್ಮ ತಾಯಿಯವರು ತುಂಬ ಮಾತಾಡಿದ್ರು, ನೀವು ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ಕೇಳಿ ತುಂಬ ಖುಷಿ ಆಯಿತು.
ಹೌದು. ಹಾಂ,
ನಿಮ್ಗೆ ಏನು ಅನ್ಕೆ ಇಂಟ್ರೆಸ್ಟ್ hallikar ಮೇಲೆ?
ಏನೋ ಒಂದು ಕಾಯ್ಸಷ್ಟೇ, ಏನೋ ಒಂದು ಹುಚ್ಚು ಹುಚ್ಚು ಅಷ್ಟೇ, ಏನೋ ಒಂದು ಕಾಯಿಸು.
ಅಂದ್ರೆ ಅಣ್ಣ, ಚಿಕ್ಕದ್ರಿಂದ ನೋಡ್ಕೊಂಬಂದಿರೋದು ಹುಚ್ಚು ಅಂತ ಹೇಳ್ಬೋದಾ? ಹಾಂ, ಅಂದರೆ ಅಣ್ಣ ಇವಾಗ ನೀವು ಹೋಯ್ತಾ ಇರ್ತೀರಣ್ಣ ಜಾತ್ರೆಗಳಿಗೆಲ್ಲ, ಯಾವ್ಯಾವ ಜಾತ್ರೆಗೆ ಹೋಗ್ತೀರಣ್ಣ ನೀವು?
ಹ್ಞೂ. ಹಾಂ,
ತುಂಬ
ನಾವು ಮಾಗಡಿ, ಸಿದ್ಧಗಂಗೆ, ಐನಗುಡಿ, ಬೇಬಿ, ಕಬ್ಬಾಳು, ನಮ್ಮ ಹತ್ರಗೆ ಏನೇನು ಇರ್ತವೆ ಆ ಜಾತ್ರೆ ಎಲ್ಲ ಮಾಡ್ತೀವಿ.
ಆ ಥರ ಎಲ್ಲ ಮಾಡ್ತೀರಾ?
ಹಾಂ, ಮಾಡ್ತೀವಿ.
ಓಕೆ ಅಣ್ಣ, ಈ ಕರು ಅಣ್ಣ ಎಲ್ಲಿ ತಂದಿದ್ದು?
ಇದು ನಮ್ಮ ಮನೇಲೇ ಹುಟ್ಟಿದ್ದು.
ಮನೆ ಯಾವ ಊರಿಗೆ ಹುಟ್ಟಿರೋ ಕರಣ ಇದು?
ಇದು ಗಜ ಅಂತ ನಮ್ಮೂರಿಗೆ ಹುಟ್ಟಿರೋದು. ಹಾಂ, ಗಜ ಊರಿಗೆ ಹುಟ್ಟಿರೋದು.
ಗಜ ಊರಿಗೆ ಹುಟ್ಟಿರೋ ಕರ ಇದು. ಇವಾಗ ಎಷ್ಟು ತಿಂಗಳು ಕರಣ ಇದು?
ಇದು 11 ತಿಂಗಳಾಗಿದೆ.
ಇನ್ನೂ ಕುಡಿತಾ ಆಯ್ತಣ್ಣ?
ಇಲ್ಲ ಇಲ್ಲ, ಕುಡಿಯೋದು ಬಿಡಿಸ್ಕೊಂಡೈತೆ.
ಕುಡಿಯೋದು ಬಿಡಿಸಿದ್ದೀರಾ?
ಇದರಿಂದ ಆಗಲೇ ಕರ ಹಾಕೈತೆ.
ಇದೇನಕ್ಕೆ ಬರ್ಬೋದು ಅಂತಣ್ಣ, ಕೂಟಕ್ಕ ಇಲ್ಲ ಓರಿಗ?
ಯಾಕೆ ಹೆಂಗಾದ್ರೂ ಆಗತ್ತೆ ಸರ್ ಇದು.
ಎಲ್ಲ ಚೆನ್ನಾಗಿ ಊಟದ ಒಳ್ಳೇದ ಅಣ್ಣ.
ಹಾಂ ಹಾಂ ಹಾಂ, ಎಲ್ಲ ಎಳ್ಕಂತದೆ.
ಇದು ಎಳ್ಕತ್ತ ಇದೆಯಲ್ಲ, ಏನ್ಗೆ ಇದು ಗಾಬರಿನಾ ಇಲ್ಲ ಇರೋದು ಹಿಂಗೆ ಮಾಡ್ತಾ ಇರೋದು ಇದು?
ಇದು ಹೊಸಬ್ರಿಗೆ ಒಂಚೂರು ಗಾಬರಿ ಮಾಡ್ತಾ ಇರೋದು, ಮೂಗ್ದಾರ ಒಂಚೂರು ಬಿಗಿ ಆಗೈತೆ, ಅದರಿಂದ ಇದು ಮಾಡ್ತೈತೆ ಅಷ್ಟೆ.
ಅಂದ್ರೆ ನೀವು ಮೂಗ್ದೆಲ್ಲ ತಿರುಗಿಸ್ಕೊತಾ ಇರಬೇಕು ಅಂತಾರಲ್ಲ ಅಣ್ಣ, ಏನು ಕಣ?
ಮೂಗ್ದಾರ ತಿರುಗಿಸ್ಲಿಲ್ಲ ಅಂದರೆ ಅದೇ ಜಾಗದಲ್ಲಿ ಕೊಳ್ದೋಯ್ತದೆ ಇದು.
ಹಾಂ, ಅವಾಗ
ಇದೇ ಜಾಗದಲ್ಲಿ ಕೊಳ್ತು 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 ಕೊಳ್ದೋಯ್ತದೆ ಇದು.
ಇಲ್ಲ ಅಣ್ಣ. ಅಂದ್ರೆ ಅಣ್ಣ ಮೂಗ್ದೆಲ್ಲ ನೀವೇ ಹಾಕೋದೆಲ್ಲ ಕಲ್ತಿದ್ದೀರಣ್ಣ? ಎಲ್ಲ ಎಲ್ಲ ಕೆಲಸ ಎಲ್ಲ ಮಾಡ್ತೀರಣ್ಣ ಮೂಗ್ದಾರ ಹಾಕೊಳ್ಳೋದು?
ಹಾಂ, ಹಾಕೋತೀವಿ ಹಾಕೋತೀವಿ. ಹಾಂ, ಮಾಡ್ಕೊತೀವಿ, ನಾನು ಮಾಡ್ಕೊಂತೀವಿ. ಮೂಗ್ದಾರ ಹಾಕೋದು, ಚಿಲ್ಕಾಣಿ ಹಾಕೋದು ಎಲ್ಲ ಮಾಡ್ಕೊಂತೀವಿ.
ಹಾಂ, ಓಕೆ ಅಣ್ಣ, ಇದು ಬಂದರೆ ಕೊಡ್ತೀರಣ್ಣ?
ಕೊಡ್ತೀವಿ, ಬಂದರೆ ಕೊಡ್ತೀವಿ.
ಕೊಡ್ತೀರಾ?
ಹಾಂ, ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀವಿ.
ಹ್ಞೂ, ಓಕೆ ಅಣ್ಣ, ಬನ್ನಿ. ಹಾಕೋರ ಅಣ್ಣ ಇದು?
ಇದು ನಾವು ತಮಿಳ್ನಾಡಿಂದ ತಂದಿದ್ದಿದ್ದು.
ಓ, ತಮಿಳ್ನಾಡಿಗೆ ಹೋಗಕ್ಕೆ ಬಾರ್ಡ್ರಲ್ಲಿ.
ತಮಿಳ್ನಾಡು ಬಾರ್ಡ್ರಲ್ಲಿ, ತಮಿಳ್ನಾಡು ಅಲ್ಲ, ಬಾರ್ಡ್ರಲ್ಲಿ ಶಿವು ಅಂದ್ಬಿಟ್ಟು ಯೂಟ್ಯೂಬ್ ಶಿವು ಅವ್ರ ಹತ್ರ ತಂದಿದ್ದಿದ್ದು ಕರು.
ಹಾಂ ಹಾಂ, ಗೊತ್ತೇ ಹೇಳ್ರಿ ಅಣ್ಣ. ಅವರೆಲ್ಲ ಬರೀ ರೈಸ್ ಸಮೇತನೇ ನೋಡೋ ಜಾಸ್ತಿ ಅಣ್ಣ.
ಮೆರವಣಿಗೆ ಮಾಡಬೇಕು ಅಂದ್ಬಿಟ್ಟೆ ಕರ ಮುಂದಕ್ಕೆ ಮುಟ್ಕೊಳಕ್ಕೆ ಒಂದು ಸಣ್ಣಗಾರ ಬೇಕು ಅಂತ ಹಿಡ್ಕೊಂಬಂದಿದ್ದಿದ್ದು.
ಅಂದರೆ ಬರೋ ವರ್ಷ ಜೊತೆಗೆ
ಇಲ್ಲ, ಈ ಜಾತ್ರೆಯಲ್ಲಿ ಐನಗುಡಿಲಿ ಮೆರವಣಿಗೆ ಮಾಡಬೇಕು ಅಂತ ಹಿಡ್ಕೊಂಬಂದಿದ್ದು.
ಈ ಜಾತ್ರೆ ಅವಾಗ ಕರ ಅಂದರೆ ಈ ರೋಮ ಎಲ್ಲ ಇನ್ನೂ ಉದುರೋಯ್ತದ ಅಣ್ಣ, ನೈಸ್ ಬಂದ್ಬಿಡ್ತೈತೆ ಅಣ್ಣ.
ಅವಾಗಿನ್ನ ಕಂಬೆ ಕಡ್ದಿರ್ಲಿಲ್ಲ, ಅವಾಗ ಸಣ್ಣಗಾರ. ಆ ರೋಮ ಉದುರ್ತದೆ, ಅದೇನಿಲ್ಲ. ಉಳ್ಳಿ ನುಚ್ಚು ಕೊಡ್ತಾ ಇದೀವಲ್ಲ ಈಗ, ಉಳ್ಳಿ ನುಚ್ಚು ಕೊಡೋದ್ರಿಂದ ಒಂದೊಂದಕ್ಕೆ ಸೆಟ್ ಆಯ್ತವೆ, ಒಂದೊಂದಕ್ಕೆ ಹಿಂಗೆ ರೋಮ ಹಾಕಂತವೆ.
ಹಾಂ, ಅಂದರೆ ಇದು ಅಲ್ಲಲ್ಲಿ ಕಪ್ಪು ಬಿಳಿ ಅದು ಇದು ಯಾವ ಥರ, ಇದು ಫುಲ್ ಯಾವ ಥರ ಬಣ್ಣ ಬರ್ತೈತೆ ಬಂದರೆ? ಇದು ರೂಪಾಯಿ ಬಣ್ಣ ಬರ್ತೈತೆ.
ಇದು ರೂಪಾಯಿ ಬಣ್ಣಕ್ಕೆ ಬಂತದೆ. ಆ ರೂಪಾಯಿ ಬಣ್ಣಕ್ಕೆ ಬರ್ತದೆ.
ಅಂದರೆ ಇದು ಏನು ಕಣೆ ಎತ್ಕ?
ಎತ್ತಿಗೆನೆ ಎತ್ತು.
ಇದು ಎತ್ಕೆ ಸರಿ, ಓರಿಗಾಗಲ್ಲ.
ಹಾಂ, ಎತ್ತಿಗೆ ಸರಿ, ಎತ್ತಿಗೆ ಸರಿ.
ಹಾಂ, ಎಲ್ಲ ಬಗ್ಗೆ ಚೆನ್ನಾಯ್ತಾ
ಓರಿಗೆ ಅಂದರೆ ಓರಿನೂ ಮಾಡ್ಕೋಬೋದು, ಏನಿಲ್ಲ. ಮಕ ಗಿಕ್ಕ ಎಲ್ಲ ಎರಡೇ ರೇಕು ಚೆನ್ನಾಗೈತೆ.
ಅಣ್ಣ?
ಆದರೆ ಚಿಕ್ಕ ಸೆಟ್ಟು, ಅದು ಇದು ಎರಡೂ ಚಿಕ್ಕದೇ.
ಅದೇ ಅಂಥ ಗಾತ್ರ ಎಲ್ಲ ಬರಲ್ಲ.
ಆ ಗಾತ್ರ ಬರೋಲ್ಲ, ಉದ್ದಪ್ಪನ ಬರೋಲ್ಲ, ಇರೋಷ್ಟು ಅಚ್ಚುಕಟ್ಟಾಗಿ ಆಯ್ತವೆ.
ಹಾಂ ಹಾಂ, ಇರೋದ್ರಲ್ಲಿ ನಡೀತಾ ಅಷ್ಟೇ.
ಈ ಕರನೂ ಅಷ್ಟೇ, ಆ ಕರನೂ ಅಷ್ಟೇ, ಎರಡೂ ಅಚ್ಚುಕಟ್ಟಾಗಿ ಆಯ್ತವೆ.
ಹಾಂ, ಒಂದೊಂದು ಭಾಗಕ್ಕೆ ಆಯ್ತದೆ, ನಮ್ಮ ಕಡೆ ಯಾರೂ ಲೈಕ್ ಮಾಡಲ್ಲ ಅಷ್ಟೇ.
ನಮ್ಮ ಕಡೆ ಲೈಕ್ ಮೈಸೂರು ಹಳ್ಳಿ ಕಡೆಯವರು ಸ್ವಲ್ಪ ಲೈಕ್ ಮಾಡ್ತಾರೆ ಇಂಥವನ್ನ.
ಹಾಂ, ಅಷ್ಟು ಚಿಕ್ಕವು.
ಹೌದು.
ಓಕೆ ಅಣ್ಣ, ಇದು ಬಂದರೂ ಕೊಡ್ತೀರಾ ಅಣ್ಣ?
ಹಾಂ, ಕೊಡ್ತೀವಿ.
ಯಾರು ಯಾವ ಬಂದರೂ ಕೊಡ್ತೀರಾ?
ಹಾಂ, ಇದು ಬಂದರೂ ಕೊಡ್ತೀವಿ.
ಹಾಂ, ಓಕೆ ಅಣ್ಣ.